Hi guys, welcome back to my another vlog. ಇವತ್ತು ನಾವು ಒಂದು ಬಂಗ್ಲೆ ಬಂದಿದ್ದೀವಿ, ಭೂತ್ ಬಂಗ್ಲೆ. ಭೂತ್ ಬಂಗ್ಲೆ ಅನ್ನೋ ಗೊತ್ತಿಲ್ಲ, ಅದ್ರ ಒಂಥರ ಬಂಗ್ಲೆಗೆ ಬಂದಿದ್ದೀವಿ. ನಾನು ಮತ್ತು ನಮ್ಮ ದೋಸ್ತ ಮತ್ತು ಮೂರು ಜನ ಬಂದಿದ್ದೀವಿ ಟೋಟಲ್. ಈಗ ನೋಡೋಣ ಬನ್ನಿ ಒಳಗೆ ಹೇಗಿದೆ ಅಂತ. ಹೋದ್ರೆ ಫಸ್ಟ್ ನೋಡ್ತಾ ಇದ್ದೀವಿ, ಬನ್ನಿ ತೋರಿಸ್ತೀನಿ. ನೋಡಿ, ಅವರಿಬ್ಬರು ಅಲ್ಲಿ ಹೋಗ್ತಿದ್ರೆ. ಇಲ್ಲಿಂದ ಇಲ್ಲಿ ನೋಡಿ, ಇದೇ ಬಂಗ್ಲೆ. ಹೇಗಿದೆ ಅಂತ ನೋಡೋಣ. ಕರೆಕ್ಟಾಗಿ ಗೊತ್ತಿಲ್ಲ ನಾನು. ನೀವು ಯೂಟ್ಯೂಬ್ ವೀಡಿಯೋಗೋಸ್ಕರ ನಾನು ಈ ಥರ ಒಂದು ಶೂಟ್ ಮಾಡು ಅಂತ ಹೇಳ್ತೆ. ನೋಡಿ, ಯಾರು ಇದ್ದಾರೆ ಅಂತ ಕರೆಕ್ಟಾಗಿ ಗೊತ್ತಿಲ್ಲ ನನಗೆ. ಕಿಟಕಿ ಎಲ್ಲ ನೋಡಿದರೆ ಒಂಥರ ವಿಚಿತ್ರವಾಗಿದೆಯಲ್ಲ. ನೋಡುವ, ಎಂತ ಮಾಡುವ?
ನೋಡುವ ನಾನು.
ಹಾಂ, ಹೋಗುವ.
ಬಂಗ್ಲೆ.
ಬಂಗ್ಲೆ ಅಂತ ಬಂದ್ವಿ ಅಂತ. ಬಂಗ್ಲೆ ಅಂತ ನಾವು ಬಂದಿದ್ದು. ಸಂದೀಪ್ ಏನು ಹೇಳ್ತಾರೆ? ಸ್ವಲ್ಪ ಕ್ಯಾಮ್ರಾ ನೋಡೋ ಸ್ವಲ್ಪ ಮರ್ಯಾದೆ ಮಾಡ್ಕೊಳ್ತಾರೆ ನೋಡಿ.
ನನ್ನಂತೆ ಬಂಗ್ಲೆ. ಫಸ್ಟ್ ಯಾರು ಎಂಟ್ರಿ ಕೊಡು?
ಒಬ್ಬೊಬ್ರು ಫಸ್ಟ್ ಹೋಗ್ರು, ಹೋಗಿ ಹೋಗಿ.
ಫಸ್ಟ್ ನನ್ನ.
ಓಕೆ, ಈಗ ಎಂಟ್ರಿ ಮಾಡ್ತಿದ್ದೀವಿ. ನೋಡಿ ಹೇಗಿದೆ ಗುರು ಬಂಗ್ಲೆ. ಇಲ್ಲಿ ಮೇಲೆಲ್ಲ ಹೋಗ್ಬೋದು, ಅದು ಸ್ವಲ್ಪ ಭಯ ಇದೆ. ನೋಡ್ಕೊಂಡು ಬರೋಣ ಬನ್ನಿ. ಹಾಗಾದ್ರೆ
ಬನ್ನಿ ಫ್ರೆಂಡ್ಸ್.
ಅಷ್ಟು ನಾನು ವೀಡಿಯೋ ಮಾಡಲ್ಲ, ಯಾಕಂದ್ರೆ ನನಗೆ ಸ್ವಲ್ಪ ಡೌಟ್ ಇದೆ. ಇದು ನೋಡೋಕೆ ಸ್ವಲ್ಪ ಹಳೇದಾಗಿರ್ಬೋದು, ಆದರೆ ಯಾರು ಇರ್ತಾರೆ ಇಲ್ಲ ಅಂತ ಗೊತ್ತಿಲ್ಲ. ಫಸ್ಟ್ ನೋಡ್ಕೊಳ್ತೀವಿ, ಆಮೇಲೆ ವೀಡಿಯೋ ಮಾಡ್ತೀವಿ. ಈ ಮನೆಯಲ್ಲಿ ಯಾರೂ ಇಲ್ಲ ಅನಿಸುತ್ತೆ. ಅಲ್ಲಿ ಮುಂದೊಂದು ಮನೆ ಇದೆಯಪ್ಪ, ನೋಡುವ ಬನ್ನಿ. ಮೇಲೆ ಹೋಗೋದೇ ಬೇಡ ಅನಿಸ್ತದೆ. ಒಂದು ನಿಮಿಷ ತೋರಿಸ್ತೀನಿ ಹೀಗೆ.
ಮೇಲೆ ಹೋಗ್ತಿದ್ದಾರಪ್ಪ, ಏನು ಮಾಡೋಣ ನೋಡು. ನನಗೂ ಕರೆಕ್ಟ್ ಗೊತ್ತಿಲ್ಲ ಎಲ್ಲಿ ಏನಿದೆ ಅಂತ. ಅಷ್ಟೇ ನೋಡುವ ಬನ್ನಿ. ಮೇಲೆ ಮೇಲೆ ಇಲ್ಲೆಲ್ಲ ಫುಲ್ ಇದೆ, ಡೇಂಜರ್ ಆಗಿದೆ ಬ್ರೋ.
ಕಂಪನಿ.
ಇಲ್ಲಿ ಏನಿದೆ ಅಂತ ಗೊತ್ತಿಲ್ಲ.
ಬಾಗಿಲಲ್ಲಿ ಏನೋ ಕೂಡ ಹಾಕಿದ್ದಾರೆ.
ಯಾರು ನಾಗವಲ್ಲಿ ಇದೆ ಇರ್ಬೋದ? ನಾಗವಲ್ಲಿ ಸುಮ್ಕೆ
ಬಾಗಿಲು ದೂಡಾಕೊಂಡಿದೆ.
ಬೇಡ ಬೇಡ. ನೋಡಿ ಗೋಡೆ ಎಲ್ಲ ಏನೂ ಇಲ್ಲ. ಸಖತ್ ಸಖತ್ ಡೇಂಜರ್ ಆಗಿದೆ. ಒಂದ್ಸಲ ನೋಡ್ತೀವಿ, ಭಯ ಅಂತೂ ತುಂಬ ಇದೆ. ಯಾಕಂದರೆ ನೋಡುವ ಎಂತ ಆಗ್ತದೆ. ಕಟ್ಟೆಲ್ಲ ಇದೆ ಇಲ್ಲಿ ನೋಡ.
ತೋರಿಸ್ತೇವೆ.
ಕರೆಂಟೆಲ್ಲ ಆನ್ ಮಾಡಬಾರ್ದು.
ಮನೆ
ಮನೆ ಕ್ಲೀನ್ ಮಾಡಿದ್ರೆ ಒಳ್ಳೆಯದೆ. ಆದರೆ ನೋಡಿ ನಮ್ಮ ಬೈಕಲ್ಲಿದೆ, ಅಲ್ಲಿ ಇಟ್ಟಿದ್ದೀವಿ, ಬಂದಿದ್ದೀವಿ.
ನನ್ನ ಬೈಕ್ ವಿಡಿಯೋ ಮಾಡು.
ನನ್ನ ಬೈಕದ್ದು ವೀಡಿಯೋ ಮಾಡುವಂತೆ. ಗೈಸ್, ಬಾವಿ ಅಂತೂ ಪಾಳು ಬಿದ್ಕೊಂಡಿದೆ.
ಭಯಾನಕವಾದ.
ಪಾಳು ಬಿದ್ದಿದೆ ಅಂತ ಅನಿಸ್ತಾ ಇಲ್ಲ. ಯಪ್ಪಾ ನೋಡು ಗುರು, ಸ್ವಲ್ಪನೇ ನೀರೇ ಇಲ್ಲ. ಈ ಬಲೆ ಎಲ್ಲ ಅಟ್ಯಾಚ್ ಮಾಡಿಬಿಟ್ಟಿದೆ.
ಇಲ್ಲೊಂದು ಬಾವಿ ಇದೆ, ನೋಡೋಣ, ಭಯಂಕರವಾಗಿದೆ. ಎಲ್ಲಿದೆ ಬಾವಿ?
ಬಾವಿ ಕೆಳಗಿದೆ.
ಇಲ್ಲಿ ಬಿದ್ದರೆ ಬರೋಕ್ಕಾಗಲ್ಲ. ಸಣ್ಣ ಕಾಣ್ತದೆ ಅಲ್ಲಿ. ಚವಳಿಯ ಕೊಟ್ಟೆಗಳು.
ಚವಳಿ.
ಓಕೆ, ಇಲ್ಲಿ ಯಾರು ಇರ್ತಾರೆ ಇಲ್ಲ ಅಂತ ನಮಗೆ ಗೊತ್ತಿಲ್ಲ. ನಮ್ಮ ಪ್ರಯತ್ನ ವಿಫಲ ಆಗಬಾರ್ದು ಅಂತ ನಾನು ಈ ವಿಡಿಯೋನ ಅಪ್ಲೋಡ್ ಮಾಡ್ತಿದ್ದೆ ಅಷ್ಟೇ. ಮತ್ತೊಂದೇನಪ್ಪ ಅಂತ ಹೇಳಿದ್ರೆ, ಇದು ಬಂಗ್ಲೆನಾ ಅಥವಾ ಬೇರೆ ಏನಾದರೂ ಈ ಮೇಲೆ ಮಾಡ್ತಿದ್ರೆ ಅದು ಗೊತ್ತಿಲ್ಲ. ನೋಡೋಕೆ ಒಂಥರ ಹಾರೈಫೈ ಆಗಿದೆ, ತುಂಬ ಡೇಂಜರ್ ಆಗಿದೆ ಅನಿಸುತ್ತೆ. ತೊಂದರೆ ಇಲ್ಲ, ನಿಮಗೆ ಖುಷಿ ಬರಲಿ, ನಿಮ್ಗೆ ಈ ವಿಡಿಯೋ ಇಷ್ಟ ಆಯ್ತು ಅಂತ ಅನಿಸ್ತೀನಿ. ಓಕೆ ಫ್ರೆಂಡ್ಸ್, ಇವತ್ತೊಂದು ವ್ಲಾಗಲ್ಲಿ ಇಷ್ಟ, ಮತ್ತೊಂದು ವ್ಲಾಗಲ್ಲಿ ಮತ್ತೆ ಸಿಗ್ತೀನಿ. ಅಲ್ಲಿವರೆಗೂ ನಮಸ್ಕಾರ, ಬಾಯ್ ಬಾಯ್. ನಮ್ಮ ಫ್ರೆಂಡ್ಸ್ ಎಲ್ಲ ತುಂಬ ಸಹಾಯ ಮಾಡಿದ್ದಾರೆ. ಓಕೆ, ಅವ್ರಿಗೂ ಕೂಡ thank you so much, bye bye.